ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So ತುಂಬ ದಿನ ಆಯ್ತಲ್ವಾ ನನ್ನ ವಾಯ್ಸ್ ಕೇಳಿ, ಹಾಗೆ ನನ್ನ ವೀಡಿಯೋಸ್ ನೋಡಿ, ನಾನು ವೀಡಿಯೋ ಅಪ್ಲೋಡ್ ಮಾಡಿ ತುಂಬ ದಿನ ಆಯಿತು. ಸಾರಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ ಸ್ನೇಹಿತರೆ, ನನಗೆ ಈ ಸ್ಟಿಚಿಂಗ್ ಬಂದುಬಿಟ್ರೆ ನನ್ನ ಮೈಂಡ್ ಸೆಟ್ ಹೆಂಗೆ ಅಂತಂದರೆ ಈ ಮಂಗನ ಥರ ಆ ಕಡೆ ಕೊಂಬೆಯಿಂದ ಈ ಕೊಂಬೆಗೆ, ಈ ಕೊಂಬೆಯಿಂದ ಆ ಕೊಂಬೆಗೆ ಎಗರ್ಲಾಡ್ದಂಗೆ ಇರುತ್ತೆ ನನ್ನ ಮನಸ್ಥಿತಿ. ಸೊ ಹಾಗಾಗಿನೇ ಇಷ್ಟು ದಿನ ವೆಯ್ಟ್ ಲಾಸ್ ಜರ್ನಿ ಅನ್ನೋದು ನಾನು ಯಾವಾಗ ವೀಡಿಯೋ ಸ್ಟಾಪ್ ಮಾಡಿದ್ನೋ ಆವಾಗಿಂದ ಇವಾಗಿನವರೆಗೂ ವೀಡಿಯೋಸ್ಗೆ ಜೊತೆಗೆ ಡಯಟು ಕೂಡ ಫುಲ್ ಆ್ಯಂಡ್ ಫುಲ್ಲು ನಾನು ಇದು ಮಾಡಿಬಿಟ್ಟಿದ್ದೀನಿ. ಸೊ ಇದು ಬಂದುಬಿಟ್ಟು ನಮ್ಮ ಮನೆಯಲ್ಲಿ Father's Day celebration vlog. So ಇದನ್ನು ನೀವು ನೋಡ್ತಾ ಇರಿ. ನಾನು ಏನೆಲ್ಲ ಆಯಿತು ಇಷ್ಟು ದಿನ, ಇನ್ಮೇಲೆ ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಏನು ಎತ್ತ ಅನ್ನೋದು ಅಪ್ಡೇಟ್ ಕೊಡ್ತಾ ಹೋಗ್ತೀನಿ, ಓಕೆನಾ? ಏನಪ್ಪ ಅಂತಂದರೆ ನನಗೆ ಈ ಸ್ಟಿಚಿಂಗ್ ಏನಾದರೂ ಸ್ವಲ್ಪ ಬ್ಯುಸಿ ಆಗೋಯ್ತು ಅಂತಂದರೆ ನನಗೆ ಯೂಟ್ಯೂಬ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗಲ್ಲ. ಅದರಲ್ಲೂ ಮೇಯ್ನ್ ಏನಪ್ಪ ಅಂತಂದರೆ ನನಗೆ ಅರ್ನಿಂಗ್ಸ್ ಇದರಲ್ಲಿ ನಿಜ ಹೇಳ್ತೀನಿ, ಒಂದು 50 ರೂಪಾಯಿ ಕೂಡ ನನಗೆ ಸಿಗಲ್ಲ ಸ್ನೇಹಿತರೆ. ಒಂದು ದಿನಕ್ಕೆ ನಾನು ಡೇ ಫುಲ್ಲು ಯಾವಾಗ ಯಾವಾಗ ತಿಂತೀನಿ, ಯಾವಾಗ ಯಾವಾಗ ಏನು ಕುಡಿತೀನಿ, ಏನು ಮಧ್ಯ ಮಧ್ಯದಲ್ಲಿ ಅದು ಇದು ಅಂತ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡ್ರೂ ಕೂಡ ಇದನ್ನೆಲ್ಲ ಮತ್ತೆ ನೈಟ್ ಕೂತ್ಕೊಂಡು ಈ ಥರ ವಾಯ್ಸ್ ಓವರ್ ಕೊಟ್ಟು ಅದಕ್ಕೊಂದು ತಮ್ನೇಲ್ ಕೊಟ್ಟು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಇಷ್ಟೆಲ್ಲ ಮಾಡೋದ್ರಿಂದ ನನಗೆ ಏನಾದರೂ ಒಂದು ದಿನಕ್ಕೊಂದು 200 ಅಂತಂದರೂ ಕೂಡ ನನಗೊಂದು ಖುಷಿ ಇರುತ್ತೆ. ಸೊ 50 ರೂಪಾಯಿ ಬರೋದೇ ಹೆಚ್ಚಾಗಿರೋ ಹತ್ರ ನನಗೆ ತುಂಬ ಬೇಜಾರಾಗ್ಬಿಡುತ್ತೆ. ಅಯ್ಯೋ ಅರ್ನಿಂಗ್ಸು ತುಂಬ ಕಡಿಮೆ, ನಾನು ಯಾಕೆ ಮಾಡಬೇಕು, ಯಾಕೆ ಮಾಡಬೇಕು. ನನ್ನ ಪ್ಲೇಸಲ್ಲಿ ಯಾರಿದ್ರೂ ಅಷ್ಟೇ, ಒಂದು ಸ್ವಲ್ಪ ದಿನ ನಮಗೊಂದು ಫ್ಯಾಷನು ಒಂದು ಕ್ರೇಜ್ವರೆಗೂ ಮಾಡ್ಬೋದು. ಏನು ಅರ್ನಿಂಗ್ಸು ಕಡಿಮೆ ಇಟ್ಕೊಂಡು ಮಾಡೋದು ಅಂತಂದರೆ ಯಾರಿಗಾದರೂ ಬೇಜಾರಾಗೇ ಆಗುತ್ತೆ. ಸೊ ಆ ಥರನೇ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡೋದು ಬೇಡ, ಸಾಕು, ಯಾಕೆ ಬೇಕು ಅನ್ನೋ ಥರನೇ ಇದ್ಬಿಡ್ತೀನಿ. ಎಲ್ಲೋ ಒಂದು ಕಡೆ ನನಗೆ ನನ್ನ ಯೂಟ್ಯೂಬ್ ಚಾನಲ್ಲು ತುಂಬ ಇಷ್ಟ. ನಾನು ಡೈಲಿ ವ್ಲಾಗ್ಸ್ ಮಾಡಬೇಕು, ಎಲ್ಲ ಥರದ್ದು ವೀಡಿಯೋಸ್ ಮಾಡಬೇಕು, ಈ ಥರ ಎಲ್ಲ ಇದು ಮಾಡಬೇಕು ಅಂತ ಮಾಡ್ತಾನೇ ಇರ್ತೀನಿ. ಬಟ್ ಅದು ಒಂದು ಟೈಮ್ ಆದಮೇಲೆ ಏನಾಗ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ, ಅಯ್ಯೋ ಇಷ್ಟೇ ವ್ಯೂಸ್ ಆಗೋಯ್ತು, ಇಷ್ಟೇ ವ್ಯೂಸ್ ಆಗೋಯ್ತು ಅಂತ. ಸೊ ಹಾಗಾಗಿನೇ ಆ್ಯಂಡ್ ನಿಮ್ಮ ಪ್ರತಿಯೊಂದು ಕಮೆಂಟು ಕೂಡ ಓದಿದ್ದೀನಿ, ಇವತ್ತಿನವರೆಗೂ ಓದಿದ್ದೀನಿ. ನನಗೆ ರಿಪ್ಲೈ ಕೊಡೋಕ್ಕೆ ಬೇಜಾರು, ಭಯ. ನಾನು ನಿಮಗೆ ಪ್ರಾಮಿಸ್ ಮಾಡಿದ್ಮೇಲೆ ನಾನು ಅದನ್ನು ಕರೆಕ್ಟಾಗಿ ನಡ್ಕೋಬೇಕು. ಅದನ್ನು ಕರೆಕ್ಟಾಗಿ ನಡ್ಕೊಂಡಿಲ್ಲ ಅಂತಂದರೆ ನಿಮ್ಮ ಕಮೆಂಟಿಗೆ ರಿಪ್ಲೈ ಕೊಡೋಕ್ಕೂ ನಾನು ಅರ್ಹಳಲ್ಲ ಅಂತಲೇ ನಾನು ಅಂದ್ಕೊಳ್ಳೋದು ಅಲ್ವಾ. ಸೊ ಹಾಗಾಗಿನೇ ಈಗ ನಾಳೆಯಿಂದ ಡೇ 1 ಡಯಟ್ ಅಂತೂ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮನ್ನು ಯಾರನ್ನೂ ನಾನು ಫೋರ್ಸ್ ಮಾಡಲ್ಲ, ದಯವಿಟ್ಟು ಬೈಕೋಬೇಡಿ. ನನ್ನ ವೀಡಿಯೋಸ್ನ ಫಾಲೋ ಮಾಡಿ, ನನ್ನ ಡಯಟ್ನ ನೋಡಿ, ನೀವು ಫಾಲೋ ಮಾಡಿ ಅಂತ ಮಾತ್ರ ಹೇಳಲ್ಲ. ಯಾಕಂತಂದರೆ ನಾನೇ ಅಡ್ಕುಲ್ ತಡ್ಕುಲ್ ಆವಾಗವಾಗ ಇದು ಮಾಡಿಬಿಡ್ತೀನಿ. ಬಟ್ ನಾನಂತೂ ಇನ್ಮೇಲೆ ಮಾಡೋಣ ಅಂತಂದ್ಬಿಟ್ಟು ನನಗೆ ಏನಾಗ್ಬಿಡುತ್ತೆ, ಒಂದೊಂದು ಸಲ ಅಂದ್ಕೊತೀನಿ, ಯಾಕೆ ಇಷ್ಟೊಂದು ವರ್ಸ್ಟ್ ಆಗಿಬಿಡ್ತೀನಿ, ಹಾಕಿದ್ರೆ ಒಂದೇ ಸಮಕ್ಕೆ ಡೈಲಿ ಹಾಕ್ತೀನಿ, ಹಾಕ್ಲಿಲ್ಲ ಅಂದರೆ ಒಂದು 2-3 ಡೇಸ್ ಫ್ರೀ ಮಾಡ್ಕೊಂಡಾದರೂ ಆಮೇಲಾದರೂ ವೀಡಿಯೋ ಮಾಡೋ ಥರ ಹಾಕೋ ಥರ ಇರಬೇಕಲ್ವ, ಬಿಟ್ಟರೆ ಬಿಟ್ಟೇ ಬಿಡ್ತೀನಿ ಅಂತಂತ ಅಂದ್ಕೊತೀನಿ. ಸೊ ನನಗೆ ಅದು ಈ ಸ್ಟಿಚಿಂಗ್ ಇಲ್ಲ ಅಂತಂದರೆ ನಾನು ಫುಲ್ ಆ್ಯಂಡ್ ಫುಲ್ಲು ಯೂಟ್ಯೂಬ್ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ಬೋದು. ಬಟ್ ಸ್ಟಿಚಿಂಗ್ ಇರುತ್ತಲ್ವ, ಅದರಲ್ಲಿ ಬೇರೆ ಸ್ಟಿಚಿಂಗು ಇದು ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಬೋದು ಸ್ನೇಹಿತರೆ. ನಾನು ಇದಕ್ಕೆ ಅಂತ ಟೈಮ್ ಸ್ಪೆಂಡ್ ಮಾಡೋದು ಒಂದು ವೀಡಿಯೋ ಎಡಿಟಿಂಗ್ಗೆ. ಬೆಳಗ್ಗೆ ಎದ್ದರೆ ಅಪ್ಲೋಡ್ಗೆ ಹಾಕಿದ್ರೆ ಅದ್ರ ಪಾಡ್ಗೆ ಅದು ಅಪ್ಲೋಡ್ ಆಗುತ್ತೆ, ಇಲ್ಲ ಅಂತ ಅಂದಿಲ್ಲ. ಎಲ್ಲೋ ಒಂದು ಕಡೆ ನಾನು ಅಯ್ಯೋ ಇದರಲ್ಲಿ ಅರ್ನಿಂಗ್ಸ್ ಬರಲ್ಲ, ಯಾಕೆ ಸುಮ್ಮನೆ, ನಾನು ನಿಜ ಹೇಳ್ತೀನಲ್ವ, ಯಾವಾಗಲೂ ಅಷ್ಟೇ 4-5 ತಿಂಗ್ಳಿಗೆ ಬರೋ 7-8 ಸಾವಿರಕ್ಕೆ ಇಷ್ಟೆಲ್ಲ ಕಷ್ಟಪಡಬೇಕಾ ಅನ್ನೋ ಥರನೇ ಇರುತ್ತೆ ನನಗೆ. ನಿಜವಾಗ್ಲೂ 4 ಮಂತ್ಸು 5 ಮಂತ್ಸು 6 ಮಂತ್ಸ್ಗೂ ಒಂದು ಪೇಮೆಂಟ್ ಬರೋದಿದೆ ಯೂಟ್ಯೂಬಲ್ಲಿ. ಬಟ್ ಈ ಸಲ ಏನಪ್ಪ ಅಂತಂದರೆ ನನ್ನ ಟಾರ್ಗೆಟು ನನ್ನ ವೆಯ್ಟ್ ಲಾಸ್ ಆಗಬೇಕು. ಅದನ್ನು ನಾನು ಈ ಥರ ವೀಡಿಯೋ ಮುಖಾಂತರ ಹಾಕಿದ್ರೆ ನನಗೊಂದು ಪ್ರಾಮಿಸ್ ಮಾಡ್ದಂಗೆ ಇರುತ್ತೆ, ನನಗೆ ಒಂದು ಏನು ಹೇಳೋದು ಒಪ್ಪಂದ ಥರ ಮಾಡಲೇಬೇಕು, ಡೈಲಿ ನೋಡ್ತಾರೆ ವೀಡಿಯೋಸು, ಅದಕ್ಕೋಸ್ಕರ ಆದರೂ ಮಾಡಲೇಬೇಕು ಸ್ಟ್ರಿಕ್ಟಾಗಿ ಅಂತಂದ್ಬಿಟ್ಟು. ಸೊ ನಾಳೆ ಡೇ 1 ಡಯಟು ಬರುತ್ತೆ. ಪ್ರಸ್ತುತ ಎಷ್ಟು ವೆಯ್ಟ್ ಜಾಸ್ತಿ ಆಗಿದ್ದೀನಿ, ಏನು ಮತ್ತೆ ಹೇಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಹೇಗೆಲ್ಲ ಮತ್ತೆ ಬ್ಯಾಕಪ್ ಆಗ್ತಾಯಿದ್ದೀನಿ, ಯಾವ ಥರ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇವತ್ತೇ ಒಂದಷ್ಟು ಐಟಮ್ಸ್ ಎಲ್ಲ ಕೂಡ ಶಾಪಿಂಗ್ ಮಾಡ್ಕೊ ಬಂದಿದ್ದೀನಿ. ಏನಕ್ಕೆ ಏನು ಏನೇನು ತರಿಸಿದ್ದೀನಿ ಅಂದರೆ ಡಯಟಿಗೆ ಬೇಕಾಗಿರೋದೇ. ಸೊ ನಾಳೆ ಫುಲ್ ವೀಡಿಯೋ ಅಂತೂ ಡೇ 1ನಲ್ಲಿ ವೆಯ್ಟ್ ಎಷ್ಟಿದ್ದೀನಿ, ಈಗ ಆಲ್ರೆಡಿ 2-3 ಡೇಸಿಂದ ಸ್ವಲ್ಪ ಪಿಕಪ್ ಆಗಿದ್ದೀನಿ, ಎಷ್ಟಿತ್ತು, ಏನು ಹೇಗೆ ಬಂದಿದ್ದೀನಿ ಏನು ಅನ್ನೋದು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಫಸ್ಟೇ ಹೇಳ್ದಂಗೆ ಯಾರನ್ನೂ ನಾನು ಒತ್ತಾಯ ಮಾಡಲ್ಲ, ಫೋರ್ಸ್ ಮಾಡಲ್ಲ ನೀವು ಫಾಲೋ ಮಾಡಿ ಅಂತ. ಇಷ್ಟ ಆದರೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಲ್ಲ ಅಕ್ಕ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ, ದಯವಿಟ್ಟು ವೀಡಿಯೋಸ್ ಇಷ್ಟ ಆದರೆ ಮಾತ್ರ ನೀವು ಡೈಲಿ ನೋಡಿ, ನಿಮಗೆ ಏನಾದರೂ ಹೆಲ್ಪ್ ಆದರೆ ನೀವು ಅದನ್ನು ಬಳಸ್ಕೊಳ್ಳಿ, ಓಕೆನಾ? ಅಷ್ಟೇ. ನಾನಂತೂ ಅಂದ್ಕೊಂಡಿದ್ದೀನಿ ಇಷ್ಟು ಅಂತ ಇಲ್ಲ, ನನ್ನ ಟಾರ್ಗೆಟು ವರಮಹಾಲಕ್ಷ್ಮಿ ಹಬ್ಬದಷ್ಟರೊಳಗೆ ಒಂದಷ್ಟು ಇದು ಮಾಡ್ಕೊಳ್ಳೋಣ ಅಂತ ಸ್ಟ್ರಿಕ್ಟಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸ್ಟ್ರಿಕ್ಟಾಗಿ ಮಾಡ್ತೀನಿ ಕೂಡ ಹಂಗೆ ಅಂದ್ಕೊತೀನಿ. ಸೆಂಟ್ರಲ್ ಸೆಂಟ್ರಲ್ ಇದು ಮಾಡಿಬಿಡ್ತೀನಿ. ಬಟ್ ಎಲ್ಲೋ ಒಂದು ಕಡೆ ಆದಷ್ಟು ಟ್ರೈ ಮಾಡೋಣ, ಮರಳಿ ಮರಳಿ ಪ್ರಯತ್ನ ಮಾಡ್ತಾನೇ ಇರಬೇಕು ಅಂತ ಹೇಳ್ತೀವಲ್ವ, ಹಾಗಾಗಿ ನಾನು ಎಷ್ಟೇ ಇದಾದರೂ ಕೂಡ ಪ್ರಯತ್ನ ಪಡ್ತಾ ಇರೋಣ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಮಾಡೋಣ ನಾಳೆಯಿಂದ, ಓಕೆನಾ? ನಿಮ್ಮೆಲ್ರಿಗೂ ಒಂದು ಅಪ್ಡೇಟ್ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟೆ. ಡೈಲಿ 8 ಗಂಟೆಗೆ ಬರುತ್ತೆ ಸ್ನೇಹಿತರೆ, 9 ಗಂಟೆ ಎಲ್ಲ ಬೇಡ. ಡೈಲಿ ಇನ್ಮೇಲೆ ಯಥಾ ಪ್ರಕಾರ ಬೆಳಗ್ಗೆ 8 ಗಂಟೆಗೆ ಬೆಲ್ ಹೊಡೆದಂಗೆ ನಮ್ಮ ವೀಡಿಯೋಸ್ ಅನ್ನೋದು ಬಂದ್ಬಿಡುತ್ತೆ.
ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ನಾನು ನಿಮ್ಮನ್ನು ಮತ್ತೆ ಮತ್ತೆ ಸಾರಿ ಕೇಳೋದು, ಸಪೋರ್ಟ್ ಕೇಳೋದು ಏನೂ ಮಾಡಲ್ಲ ನಾನು. ನೀವು ನನ್ನ ವೀಡಿಯೋಸ್ ನೋಡ್ತಾ ಇರಿ, ನಿಮಗಿಷ್ಟ ಆಯಿತು ಅಂತ ಅಂದರೆ ಫಾಲೋ ಮಾಡಿ ಅಷ್ಟೇ, ಓಕೆನಾ? Thank you for watching. ನಾಳಿನ ವೀಡಿಯೋದಲ್ಲಿ ಸಿಗೋಣ. Have a nice day. Bye.